ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಗೆ ತಿಳಿಸಿಕೊಟ್ಟಿರೋ ಮಾಹಿತಿ ತುಂಬಾ ವಿಶೇಷವಾದದ್ದು. ಹಾಗೆ ಈ ಚಾನಲ್ ನೀವು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಮನೆಯಲ್ಲಿ ತುಂಬಾ ಆರ್ಥಿಕ ಸಮಸ್ಯೆಗಳಿದೆ, ಮನೆಯಲ್ಲಿ ಕಿರಿಕಿರಿ, ಜಗಳ, ಈ ಥರದ ಯಾವುದೇ ಸಮಸ್ಯೆಗಳಿದ್ದರೂ ಸಹ ಈ ಒಂದು ಸರಳ ಪರಿಹಾರದಿಂದ ನೀವು ಶಾಂತಿ ನೆಮ್ಮದಿನ ಕಂಡುಕೋಬೋದು ವೀಕ್ಷಕರೇ. ಒಂದು ಸರಳವಾದ ಪರಿಹಾರಗಳೇನೆಂದರೆ ಗೋಮತಿ ಚಕ್ರವನ್ನು ಪೂಜಿಸುವುದು. ಗೋಮತಿ ಚಕ್ರದ ವಿಶೇಷತೆ, ಮನೆಯಲ್ಲಿ ಈ ಗೋಮತಿ ಚಕ್ರವನ್ನು ನಾವು ಪೂಜೆ ಮಾಡುವುದರಿಂದ ನಮ್ಮೆಲ್ಲ ಸಕಲ ಕಷ್ಟಗಳು ಸಹ ಪರಿಹಾರ ಆಗ್ತವೆ ವೀಕ್ಷಕರೇ. ಗೋಮತಿ ಚಕ್ರವನ್ನು ಶ್ರೀಕೃಷ್ಣನ ಮಗಳು ಗೋಮತಿ ಮಾತೆ ಎಂದು ಸಹ ಕರೆಯಲಾಗುತ್ತದೆ ವೀಕ್ಷಕರೇ. ಈ ಗೋಮತಿ ಚಕ್ರವನ್ನು ಪೂಜಿಸುವುದರಿಂದ ಗೋವನ್ನು ಸಾಕ್ಷಾತ್ ಗೋಗಳನ್ನೇ ಪೂಜಿಸಿದಷ್ಟು ಫಲ ನಿಮಗೆ ಸಿಗುತ್ತದೆ ವೀಕ್ಷಕರೇ. ಸುರುಳಿ ಆಕಾರದಲ್ಲಿರುತ್ತದೆ ವೀಕ್ಷಕರೇ. ಇದು ಗೋಮತಿ ನದಿಯಲ್ಲಿ ಮಾತ್ರ ಸಿಗುತ್ತದೆ. ಹಾಗೆ ಎಲ್ಲ ಉದ್ದೇಶಗಳಿಗೂ ಈ ಗೋಮತಿ ಚಕ್ರವನ್ನು ಪೂಜಿಸ್ತಾರೆ ವೀಕ್ಷಕರೇ. ಮದುವೆ ಆಗದೇ ಇದ್ದರು 2 ಗೋಮತಿ ಚಕ್ರಗಳನ್ನು, ಸಂತಾನಕ್ಕಾಗಿ ಮನೆ ಕಟ್ಟುವವರು, ಹೀಗೆ ಕೆಲವೊಂದು ಕಾರಣಗಳಿಗೆ ಕೆಲವೊಂದಷ್ಟು ಗೋಮತಿ ಚಕ್ರಗಳನ್ನು ಪೂಜಿಸ್ತಾರೆ ವೀಕ್ಷಕರೇ. ಹಾಗೆ 11 ಗೋಮತಿ ಚಕ್ರಗಳನ್ನು ಪೂಜಿಸುವುದರಿಂದ ಮನೆಯಲ್ಲಿರುವಂತಹ ಎಲ್ಲ ವಾಸ್ತು ದೋಷಗಳು ಪರಿಹಾರವಾಗ್ತವೆ ವೀಕ್ಷಕರೇ. ಖಂಡಿತವಾಗಿಯೂ ನೀವು ಒಮ್ಮೆ ಈ ಗೋಮತಿ ಚಕ್ರವನ್ನು ತೆರೆದಿದ್ದು ಲಕ್ಷ್ಮಿಯ ಸ್ವರೂಪ ಅಂತಲೇ ನಾವು ಕರಿತೀವಿ ವೀಕ್ಷಕರೇ. ಈ ಗೋಮತಿ ಚಕ್ರಗಳನ್ನು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯ ಶ್ರೇಯಸ್ಸಾಗುತ್ತದೆ ವೀಕ್ಷಕರೇ. ಸರ್ವತೋಮುಖ ಅಭಿವೃದ್ಧಿಗೂ ಸಹ ಕಾರಣವಾಗುತ್ತದೆ ವೀಕ್ಷಕರೇ. ಈ ಗೋಮತಿ ಚಕ್ರಗಳನ್ನು ತಂದು ಮನೆಯಲ್ಲಿ ಅರಿಶಿಣದ ನೀರಿನಿಂದ ತೊಳೆದು ಲಕ್ಷ್ಮಿಯ ಕಳಸದ ಪಕ್ಕ ಇಟ್ಟು ಪೂಜಿಸುವುದರಿಂದ ಸಕಲ ಸೌಭಾಗ್ಯಗಳು ನಿಮ್ಮದಾಗ್ತದೆ ವೀಕ್ಷಕರೇ. ಖಂಡಿತವಾಗಿ ಈ ಪ್ರಯತ್ನ ಒಮ್ಮೆ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ವಂದನೆಗಳು.